R R B A L P C B T one, R R B Technician, R P F constable ಈ ಹುದ್ದೆಗೆ ಸಂಬಂಧಪಟ್ಟಂಥ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಒಂದನೆಯ ಪ್ರಶ್ನೆ, ಜಾಗೋಯ್ ಭಾರತೀಯ ಶಾಸ್ತ್ರೀಯ ನೃತ್ಯದ ಕೆಳಗಿನ ಯಾವ ಪ್ರಕಾರದ ಪ್ರಮುಖ ಶೈಲಿಯಾಗಿದೆ? ಒಂದನೇ ಆಪ್ಷನ್ ಸತ್ರಿಯ, ಎರಡನೇ ಆಪ್ಷನ್ ಕಥಕ್, ಮೂರನೇ ಆಪ್ಷನ್ ಮಣಿಪುರ್, ನಾಲ್ಕನೇ ಆಪ್ಷನ್ ಒಡಿಸ್ಸಿ. ಸರಿ ಉತ್ತರ ಮೂರು, ಮಣಿಪುರಿ. ಎರಡನೇ ಪ್ರಶ್ನೆ, ತಪನ್ ಕುಮಾರ್ ಪಟ್ನಾಯಕ್ ಅವರು ಯಾವ ನೃತ್ಯ ಪ್ರಕಾರದಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ಒಂದನೇ ಆಪ್ಷನ್ ಕುಚಿಪುಡಿ, ಎರಡನೇ ಆಪ್ಷನ್ ಚೌ, ಮೂರನೇ ಆಪ್ಷನ್ ಸತ್ರಿಯ, ನಾಲ್ಕನೇ ಆಪ್ಷನ್ ಒಡಿಸ್ಸಿ. ಸರಿ ಉತ್ತರ ಎರಡು, ಚೌ. ಮೂರನೆಯ ಪ್ರಶ್ನೆ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊಚ್ಚಿಯಲ್ಲಿ ಭಾರತದ ಮೊದಲ ಸ್ವದೇಶಿ ವಿಮಾನವಾಹಕ ನೌಕೆ I N S Vikrant ಅನ್ನು ಯಾರು ನಿಯೋಜಿಸುತ್ತಾರೆ? ಒಂದನೇ ಆಪ್ಷನ್ ರಾಜನಾಥ್ ಸಿಂಗ್, ಎರಡನೇ ಆಪ್ಷನ್ ಅಮಿತ್ ಶಾ, ಮೂರನೇ ಆಪ್ಷನ್ ಜ್ಯೋತಿರಾದಿತ್ಯ ಸಿಂಧಿಯಾ, ನಾಲ್ಕನೇ ಆಪ್ಷನ್ ನರೇಂದ್ರ ಮೋದಿ. ಸರಿ ಉತ್ತರ ನಾಲ್ಕು, ನರೇಂದ್ರ ಮೋದಿ. ನಾಲ್ಕನೇ ಪ್ರಶ್ನೆ, ದೇಶದ ಹವಾಮಾನದ ಮೇಲೆ ಪ್ರಭಾವ ಬೀರುವ ಭಾರತದ ಮಧ್ಯದಲ್ಲಿ ಯಾವ ಅಕ್ಷಾಂಶ ರೇಖೆಯು ಹಾದು ಹೋಗುತ್ತದೆ? ಒಂದನೇ ಆಪ್ಷನ್ ಸಮಭಾಜಕ, ಎರಡನೇ ಆಪ್ಷನ್ ಮಕರ ಸಂಕ್ರಾಂತಿ ವೃತ್ತ, ಮೂರನೇ ಆಪ್ಷನ್ ಟ್ರಾಪಿಕ್ ಆಫ್ ಕ್ಯಾನ್ಸರ್, ನಾಲ್ಕನೇ ಆಪ್ಷನ್ ಅಂಟಾರ್ಟಿಕ್ ವೃತ್ತ. ಸರಿ ಉತ್ತರ ಮೂರು, ಟ್ರಾಪಿಕ್ ಆಫ್ ಕ್ಯಾನ್ಸರ್. ಐದನೆಯ ಪ್ರಶ್ನೆ, ಭಾರತದಲ್ಲಿ ಮೊದಲ ಸಂಪೂರ್ಣ ಜನಗಣತಿಯನ್ನು ಯಾವಾಗ ನಡೆಸಲಾಯಿತು? ಒಂದನೇ ಆಪ್ಷನ್ ಹದಿನೆಂಟುನೂರ ಎಂಬತ್ತೆರಡು, ಎರಡನೇ ಆಪ್ಷನ್ ಹದಿನೆಂಟುನೂರ ಎಂಬತ್ತು, ಮೂರನೇ ಆಪ್ಷನ್ ಹದಿನೆಂಟುನೂರ ಎಂಬತ್ತೇಳು, ನಾಲ್ಕನೇ ಆಪ್ಷನ್ ಹದಿನೆಂಟುನೂರ ಎಂಬತ್ತೊಂದು. ಸರಿ ಉತ್ತರ ನಾಲ್ಕು, ಹದಿನೆಂಟುನೂರ ಎಂಬತ್ತೊಂದು. ಆರನೆಯ ಪ್ರಶ್ನೆ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉತ್ತರಾಖಂಡ್ ಸರ್ಕಾರದ ರಾಜ್ಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಯಾರು ನೇಮಕಗೊಂಡಿದ್ದಾರೆ? ಒಂದನೇ ಆಪ್ಷನ್ ದಿನೇಶ್ ಕಾರ್ತಿಕ್, ಎರಡನೇ ಆಪ್ಷನ್ ರಿಷಬ್ ಪಂತ್, ಮೂರನೇ ಆಪ್ಷನ್ ಅಕ್ಷಯ್ ಕುಮಾರ್, ನಾಲ್ಕನೇ ಆಪ್ಷನ್ ರೋಹಿತ್ ಶೆಟ್ಟಿ. ಸರಿ ಉತ್ತರ ಎರಡು, ರಿಷಬ್ ಪಂತ್. ಏಳನೆಯ ಪ್ರಶ್ನೆ, ಭಾರತೀಯ ಸಂವಿಧಾನದ ಮೂಲ ಪಠ್ಯವು ಡ್ಯಾಶ್ ವಿಧಿಗಳನ್ನು ಒಳಗೊಂಡಿದೆ. ಒಂದನೇ ಆಪ್ಷನ್ ಮುನ್ನೂರ ಎಪ್ಪತ್ತಾರು, ಎರಡನೇ ಆಪ್ಷನ್ ಮುನ್ನೂರ ತೊಂಬತ್ತೈದು, ಮೂರನೇ ಆಪ್ಷನ್ ಮುನ್ನೂರ ಎಂಬತ್ತಾರು, ನಾಲ್ಕನೇ ಆಪ್ಷನ್ ನಾಲ್ಕುನೂರ ನಲವತ್ತು. ಸರಿ ಉತ್ತರ ಎರಡು, ಮುನ್ನೂರ ತೊಂಬತ್ತೈದು. ಎಂಟನೆಯ ಪ್ರಶ್ನೆ, ಆದಾಯ ರಸೀದಿಗಳು ಡ್ಯಾಶ್ ಆಗಿದ್ದು ಅವು ಸರ್ಕಾರದ ಮೇಲೆ ಹಕ್ಕು ಪಡೆಯುವುದಿಲ್ಲ. ಒಂದನೇ ಆಪ್ಷನ್ ಬಂಡವಾಳ ರಸೀದಿಗಳು, ಎರಡನೇ ಆಪ್ಷನ್ ದೃಢೀಕರಿಸಬಹುದಾದ, ಮೂರನೇ ಆಪ್ಷನ್ ಮರುಪಡೆಯಬಹುದಾದ, ನಾಲ್ಕನೇ ಆಪ್ಷನ್ ಮರುಪಡೆಯಲಾಗದ. ಸರಿ ಉತ್ತರ ನಾಲ್ಕು, ಮರುಪಡೆಯಲಾಗದ. ಒಂಬತ್ತನೆಯ ಪ್ರಶ್ನೆ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಯಾವ ಮೂಲಭೂತ ಹಕ್ಕುಗಳನ್ನು ಅಮಾನತುಗೊಳಿಸಲಾಗುವುದಿಲ್ಲ? ಒಂದನೇ ಆಪ್ಷನ್ ವಿಧಿ ಹದಿನಾಲ್ಕು ಹದಿನೈದು, ಎರಡನೇ ಆಪ್ಷನ್ ವಿಧಿ ಇಪ್ಪತ್ತು ಇಪ್ಪತ್ತೊಂದು, ಮೂರನೇ ಆಪ್ಷನ್ ವಿಧಿ ಹದಿನೆಂಟು ಹತ್ತೊಂಬತ್ತು, ನಾಲ್ಕನೇ ಆಪ್ಷನ್ ವಿಧಿ ಹದಿನಾರು ಹದಿನೇಳು. ಸರಿ ಉತ್ತರ ಎರಡು, ವಿಧಿ ಇಪ್ಪತ್ತು ಇಪ್ಪತ್ತೊಂದು.
ಹತ್ತನೆಯ ಪ್ರಶ್ನೆ, ಭಾರತದಲ್ಲಿ ಅರೇಬಿಕಾ ಕಾಫಿಯನ್ನು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಬೆಳೆಯಲಾಗುತ್ತದೆ? ಒಂದನೇ ಆಪ್ಷನ್ ಅಸ್ಸಾಂ, ಎರಡನೇ ಆಪ್ಷನ್ ಉತ್ತರಾಖಂಡ್, ಮೂರನೇ ಆಪ್ಷನ್ ಪಶ್ಚಿಮ ಬಂಗಾಳ, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿ ಉತ್ತರ ನಾಲ್ಕು, ಕರ್ನಾಟಕ. ಹನ್ನೊಂದನೇ ಪ್ರಶ್ನೆ, ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೆಂಟರಲ್ಲಿ ವಿಜಯ್ ಹಜಾರೆ ಟ್ರೋಫಿಯನ್ನು ಯಾವ ರಾಜ್ಯ ಗೆದ್ದಿದೆ? ಒಂದನೇ ಆಪ್ಷನ್ ಉತ್ತರ ಪ್ರದೇಶ್, ಎರಡನೇ ಆಪ್ಷನ್ ಕೇರಳ, ಮೂರನೇ ಆಪ್ಷನ್ ಮಹಾರಾಷ್ಟ್ರ, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿ ಉತ್ತರ ನಾಲ್ಕು, ಕರ್ನಾಟಕ. ಹನ್ನೆರಡನೇ ಪ್ರಶ್ನೆ, ಸಮುದ್ರಗುಪ್ತ ಅವರು ದಕ್ಷಿಣಾಪಥದ ಎಷ್ಟು ಆಡಳಿತಗಾರರನ್ನು ಸೋಲಿಸಿದ್ದಾರೆ? ಒಂದನೇ ಆಪ್ಷನ್ ಮೂರು, ಎರಡನೇ ಆಪ್ಷನ್ ಹತ್ತು, ಮೂರನೇ ಆಪ್ಷನ್ ಹನ್ನೆರಡು, ನಾಲ್ಕನೇ ಆಪ್ಷನ್ ಎಂಟು. ಸರಿ ಉತ್ತರ ಮೂರು, ಹನ್ನೆರಡು. ಮೂರನೇ ಪ್ರಶ್ನೆ, ಗುಪ್ತ ರಾಜವಂಶದ ಕೊನೆಯ ದೊರೆ ಯಾರು? ಒಂದನೇ ಆಪ್ಷನ್ ಪುರುಗುಪ್ತ, ಎರಡನೇ ಆಪ್ಷನ್ ವಿಷ್ಣುಗುಪ್ತ, ಮೂರನೇ ಆಪ್ಷನ್ ಸ್ಕಂದಗುಪ್ತ, ನಾಲ್ಕನೇ ಆಪ್ಷನ್ ಕುಮಾರಗುಪ್ತ. ಸರಿ ಉತ್ತರ ಎರಡು, ವಿಷ್ಣುಗುಪ್ತ. ಹದಿನಾಲ್ಕನೇ ಪ್ರಶ್ನೆ, ಕೆಳಗಿನ ಗುಪ್ತರ ಆಡಳಿತಗಾರರಲ್ಲಿ ಯಾರನ್ನು ಭಾರತದ ನೆಪೋಲಿಯನ್ ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ವಿಷ್ಣುಗುಪ್ತ, ಎರಡನೇ ಆಪ್ಷನ್ ಸ್ಕಂದಗುಪ್ತ, ಮೂರನೇ ಆಪ್ಷನ್ ಸಮುದ್ರಗುಪ್ತ, ನಾಲ್ಕನೇ ಆಪ್ಷನ್ ಒಂದನೇ ಚಂದ್ರಗುಪ್ತ. ಸರಿ ಉತ್ತರ ಮೂರು, ಸಮುದ್ರಗುಪ್ತ. ಹದಿನೈದನೇ ಪ್ರಶ್ನೆ, ಮುನ್ನೂರ ಇಪ್ಪತ್ತು ಕ್ರಿಸ್ತಶಕ ಮತ್ತು ಐದುನೂರ ಐವತ್ತು ಕ್ರಿಸ್ತಶಕ ನಡುವೆ ಯಾವ ರಾಜವಂಶವು ಭಾರತವನ್ನು ಆಳಿತು? ಒಂದನೇ ಆಪ್ಷನ್ ಮೌರ್ಯ ರಾಜವಂಶ, ಎರಡನೇ ಆಪ್ಷನ್ ಹೊಯ್ಸಳ ರಾಜವಂಶ, ಮೂರನೇ ಆಪ್ಷನ್ ಮಗಧ ರಾಜವಂಶ, ನಾಲ್ಕನೇ ಆಪ್ಷನ್ ಗುಪ್ತ ರಾಜವಂಶ. ಸರಿ ಉತ್ತರ ನಾಲ್ಕು, ಗುಪ್ತ ರಾಜವಂಶ.